ಬೆಲೆ ಏರಿಕೆ, ಆದಾಯ ಇಳಿಕೆ, ತೆರಿಗೆ ಹೊರೆಯಿಂದ ಕಂಗಾಲಾಗಿರುವ ಭಾರತದ ಮಧ್ಯಮ ವರ್ಗಕ್ಕೆ ಈ ಬಾರಿಯ ಬಜೆಟ್ನಲ್ಲಿ ಮೋದಿ ಸರ್ಕಾರ ಏನಾದರೂ ಶುಭ ಸುದ್ದಿಯನ್ನ ಕೊಡಬಹುದಾ? ನಿಗದಿತ ಆದಾಯ, ಹೆಚ್ಚುತ್ತಲೇ ಇರುವ ಖರ್ಚು, ಅದರ ಮೇಲೆ ಇನ್ನಿಲ್ಲದಂತೆ ತೆರಿಗೆ ಭಾರವನ್ನು ಹೊತ್ತು ಸುಸ್ತೊಡೆದು ಹೋಗಿರುವ ಮಧ್ಯಮ ವರ್ಗಕ್ಕೆ ಬಜೆಟ್ನಿಂದ ದೊಡ್ಡ ನಿರೀಕ್ಷೆ ಇದೆ. ವೇತನ ಹೆಚ್ಚಳವಾಗಿಲ್ಲ, ಕೈಯಲ್ಲಿ ಹಣ ಇಲ್ಲ, ಬೆಲೆ ಏರಿಕೆಗೆ ಕೊನೆಯೇ ಇಲ್ಲ, ನಿರುದ್ಯೋಗ ತಗ್ತಾ ಇಲ್ಲ. ಒಟ್ಟಾರೆ ಭಾರತದ ಮಧ್ಯಮ ವರ್ಗ ಹೈರಾಣಾಗಿದೆ. ದಿನಸಿ, ಆಹಾರ, ಅಡುಗೆ ಎಣ್ಣೆ, ಉತ್ತಮ ಊಟ, ಬೀದಿ ಆಹಾರ, ಪರಿಕರಗಳು, ಬಟ್ಟೆ ಎಲ್ಲವೂ ತುಟ್ಟಿಯಾಗಿದೆ. ಭಾರತದ ಡಿಸೆಂಬರ್ ಹಣದುಬ್ಬರ ದರ ಶೇಕಡ ಐದು ಪಾಯಿಂಟ್ ಎರಡು ಎರಡರಷ್ಟಿದೆ. ಅಂದ್ರೆ ವಸ್ತುಗಳ ಬೆಲೆಗಳು ಈ ದರದಲ್ಲಿ ಹೆಚ್ಚುತ್ತಾ ಇದೆ. ಆದ್ರೆ ಅಷ್ಟೇ ಅಲ್ಲ, ಭಾರತದ ಮಧ್ಯಮ ವರ್ಗ ಕಾರ್ಪೊರೇಟ್ಗಳಿಗಿಂತ ಹೆಚ್ಚಿನ ತೆರಿಗೆಗಳನ್ನ ಪಾವತಿ ಮಾಡ್ತಿದೆ. ನಿರುದ್ಯೋಗವಂತೂ ಸಾರ್ವಕಾಲಿಕ ಗರಿಷ್ಠ ಮಟ್ಟದಲ್ಲಿದೆ. ಇದೊಂದು ಬಗೆಯಲ್ಲಿ ಎಲ್ಲೆಡೆಯಿಂದಲೂ ಸಂಕೋಲೆ ಬಿದ್ದ ಹಾಗಿದೆ, ಬಿಡುಗಡೆಯೇ ಇರದ ಒದ್ದಾಟದಂತಿದೆ. ಕಳೆದೆರಡು ವರ್ಷಗಳಲ್ಲಿ ಹಾಲಿನ ಸರಾಸರಿ ಬೆಲೆ ಶೇಕಡ ಹದಿನೆಂಟರಷ್ಟು ಏರಿಕೆಯಾಗಿದೆ. ಐನೂರು ಮಿಲಿ ಲೀಟರ್ ಹಾಲಿನ ಪ್ಯಾಕೆಟ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇಪ್ಪತ್ಮೂರು ರೂಪಾಯಿ ಇತ್ತು ಮತ್ತು ಈಗದು ಇಪ್ಪತ್ತೆಂಟು ರೂಪಾಯಿ ಆಗಿದೆ. ಕಳೆದೊಂದು ವರ್ಷದಲ್ಲಿ ಹತ್ತು ಮೊಟ್ಟೆಗಳ ಬಾಕ್ಸ್ ಬೆಲೆ ಶೇಕಡ ಇಪ್ಪತ್ಮೂರು ಪಾಯಿಂಟ್ ಆರರಷ್ಟು ಏರಿಕೆಯಾಗಿದೆ. ಕಳೆದ ವರ್ಷ ಜೂನ್ನಲ್ಲಿ ನೂರ ಐವತ್ತೈದು ರೂಪಾಯಿ ಇದ್ದ ಹತ್ತು ಮೊಟ್ಟೆಗಳ ಬಾಕ್ಸ್ನ ಬೆಲೆ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಲ್ಲಿ ನೂರ ತೊಂಬತ್ತು ರೂಪಾಯಿ ಆಗಿದೆ. ಕಳೆದ ಒಂದು ವರ್ಷದಲ್ಲಿ ಬ್ರೆಡ್ನ ಬೆಲೆ ಶೇಕಡ ಆರರಷ್ಟು ಏರಿಕೆಯಾಗಿದೆ. ಸಾಮಾನ್ಯ ಬ್ರೆಡ್ ಪ್ಯಾಕೆಟ್ನ ಬೆಲೆ ಮೂರರಿಂದ ಆರು ರೂಪಾಯಿವರೆಗೆ ಏರಿಕೆಯಾಗಿದೆ. ತರಕಾರಿ ಬೆಲೆಗಳು ಕಳೆದ ಒಂದು ವರ್ಷದಲ್ಲಿ ಶೇಕಡ ಹತ್ತರಷ್ಟು ಏರಿವೆ. ಅದೇ ವೇಳೆ ಪ್ಯಾಕ್ ಮಾಡಲಾದ ಆಹಾರದ ಬೆಲೆ ಈಗಾಗಲೇ ಶೇಕಡ ಐದರಿಂದ ಶೇಕಡ ಹತ್ತರಷ್ಟು ಏರಿಕೆಯಾಗಿದೆ. ದಿನಸಿ, ಅಡುಗೆ ಎಣ್ಣೆ, ಉತ್ತಮ ಊಟ, ಬೀದಿ ಆಹಾರ, ಪರಿಕರಗಳು, ಬಟ್ಟೆ ಎಲ್ಲವೂ ತುಟ್ಟಿಯಾಗಿದೆ. ವಾಸ್ತವವಾಗಿ ಭಾರತದ ಡಿಸೆಂಬರ್ ಹಣದುಬ್ಬರ ದರ ಶೇಕಡ ಐದು ಪಾಯಿಂಟ್ ಎರಡು ಎರಡರಷ್ಟಿದೆ. ಅಂದ್ರೆ ವಸ್ತುಗಳ ಬೆಲೆಗಳು ಪ್ರತಿ ವರ್ಷ ಈ ದರದಲ್ಲಿ ಹೆಚ್ಚುತ್ತಾ ಇದೆ. ಇದೆಲ್ಲದರ ಹೊರತಾಗಿ ಭಾರತದ ಮಧ್ಯಮ ವರ್ಗದವರು ಕಾರ್ಪೊರೇಟ್ಗಳಿಗಿಂತ ಹೆಚ್ಚಿನ ತೆರಿಗೆಗಳನ್ನ ಪಾವತಿ ಮಾಡ್ತಿದ್ದಾರೆ. ಕೋವಿಡ್ ಕಾಲದಿಂದಲೂ ಕಾರ್ಪೊರೇಟ್ಗಳಿಗೆ ಸರ್ಕಾರ ಸಿಕ್ಕಾಪಟ್ಟೆ ಪ್ರಯೋಜನವಾಗುವಂತ ವಿನಾಯಿತಿಗಳನ್ನ ಕೊಟ್ಟಿದೆ. ಮತ್ತೊಂದು ಕಡೆ ದೇಶದ ನಿರುದ್ಯೋಗದ ಸ್ಥಿತಿ. ಕಳೆದ ಜೂನ್ ಕೊನೆಯಲ್ಲಿ ದೇಶದ ಒಟ್ಟಾರೆ ನಿರುದ್ಯೋಗ ಹನ್ನೆರಡು ತಿಂಗಳುಗಳಲ್ಲೇ ಹೆಚ್ಚು ದಾಖಲಾಗಿತ್ತು. ಇದು ಭಾರತದ ನಿರುದ್ಯೋಗ ಸಮಸ್ಯೆಯನ್ನ ಪರಿಹರಿಸುವ ಸಾಧ್ಯತೆಗಳ ಬಗ್ಗೆ ಹೆಚ್ಚಿನ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಇದರ ಪರಿಣಾಮವಾಗಿ ಆರ್ಬಿಐ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಹಣಕಾಸು ವರ್ಷದ ಬೆಳವಣಿಗೆಯ ಮುನ್ಸೂಚನೆಯನ್ನ ಹಿಂದಿನ ವರ್ಷದ ಶೇಕಡ ಏಳು ಪಾಯಿಂಟ್ ಎರಡರಿಂದ ಶೇಕಡ ಆರು ಪಾಯಿಂಟ್ ಆರಕ್ಕೆ ಪರಿಷ್ಕರಿಸಿದೆ. ರಾಷ್ಟ್ರೀಯ ಮಾದರಿ ಸಮೀಕ್ಷಾ ಕಚೇರಿ ಕಳೆದ ವರ್ಷ ನವೆಂಬರ್ನಲ್ಲಿ ವರದಿ ಮಾಡಿರೋ ಪ್ರಕಾರ ನಗರಗಳಲ್ಲಿ ಹದಿನೈದು ವರ್ಷ ಮೇಲ್ಪಟ್ಟವರ ನಿರುದ್ಯೋಗ ಪ್ರಮಾಣ ಜುಲೈನಿಂದ ಸೆಪ್ಟೆಂಬರ್ ತ್ರೈಮಾಸಿಕದಲ್ಲಿ ಶೇಕಡ ಆರು ಪಾಯಿಂಟ್ ನಾಲ್ಕಕ್ಕೆ ಇಳಿದಿದೆ. ಹಿಂದಿನ ಅವಧಿಯಲ್ಲಿ ಇದು ಶೇಕಡ ಆರು ಪಾಯಿಂಟ್ ಆರಿತ್ತು. ಖಾಸಗಿ ವಲಯದ ಹೂಡಿಕೆಯೂ ಕಡಿಮೆಯಾಗಿದೆ. ಖಾಸಗಿ ಕಾರ್ಪೊರೇಟ್ ವಲಯ ಹೆಚ್ಚಿನವರನ್ನ ನೇಮಿಸಿಕೊಳ್ಬೇಕಾದ ಮತ್ತು ಬಂಡವಾಳ ತೀವ್ರ ಮತ್ತು ಕಾರ್ಮಿಕ ತೀವ್ರ ಬೆಳವಣಿಗೆಯ ನಡುವೆ ಸಮತೋಲನ ಕಂಡುಕೊಳ್ಬೇಕಾದ ಅಗತ್ಯದ ಬಗ್ಗೆ ಮುಖ್ಯ ಆರ್ಥಿಕ ಸಲಹೆಗಾರ ವಿ ಅನಂತ ನಾಗೇಶ್ವರನ್ ಇತ್ತೀಚೆಗೆ ಪ್ರತಿಪಾದಿಸಿದ್ರು. ಪಟ್ಟಿ ಮಾಡಿದ ಕಂಪನಿಗಳ ಲಾಭ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಜಿಡಿಪಿಯ ಶೇಕಡಾವಾರಿನಲ್ಲಿ ಹದಿನೈದು ವರ್ಷಗಳ ಗರಿಷ್ಠ ಮಟ್ಟ ಮುಟ್ಟಿದೆ. ಇಷ್ಟೊಂದು ಲಾಭದಲ್ಲಿರುವಾಗಲೂ ಅವು ಉದ್ಯೋಗಿಗಳ ವೇತನವನ್ನ ಮಾತ್ರ ಹೆಚ್ಚಳ ಮಾಡೇ ಇಲ್ಲ. ಕಾರ್ಪೊರೇಟ್ ಲಾಭ ಹೆಚ್ಚಾಗಿದ್ರೂ ಅವು ನೀಡುವ ವೇತನ ಇದ್ದಲ್ಲೇ ಇದೆ.
ಸುಸ್ಥಿರ ಆರ್ಥಿಕ ವಿಸ್ತರಣೆಗಾಗಿ ಸಮಾನ ಆದಾಯ ವಿತರಣೆಯ ಮಹತ್ವವನ್ನ ಮುಖ್ಯ ಆರ್ಥಿಕ ಸಲಹೆಗಾರರು ಒತ್ತಿ ಹೇಳಿದ್ದಾರೆ. ವಾಸ್ತವವಾಗಿ ಸಣ್ಣ ಪೂರೈಕೆದಾರರಿಗೆ ಪಾವತಿಗಳನ್ನ ವಿಳಂಬ ಮಾಡಿದ್ದಕ್ಕಾಗಿ ದೊಡ್ಡ ಕಂಪನಿಗಳನ್ನ ಅದು ಟೀಕಿಸಿದೆ. ಖಾಸಗಿ ಹೂಡಿಕೆ ನಿಧಾನವಾಗಿದೆ ಮತ್ತು ಆರ್ಥಿಕತೆ ಸಾರ್ವಜನಿಕ ಹೂಡಿಕೆಯ ಮೇಲೆ ಅಸಮಾನವಾಗಿ ಅವಲಂಬಿತವಾಗಿದೆ ಅನ್ನೋದನ್ನ ಉದ್ಯಮದಲ್ಲಿರೋರು ಒಪ್ಕೊಳ್ತಿದ್ದಾರೆ. ಖಾಸಗಿ ಹೂಡಿಕೆ ನಿಜವಾಗಿಯೂ ಈಗ ಪ್ರಾರಂಭವಾಗುವ ಸಮಯ ಬಂದಿದೆ. ಎಲ್ಲ ಖಾಸಗಿ ವಲಯದ ಉದ್ಯಮಗಳು ಹೂಡಿಕೆಯನ್ನ ಆರಂಭಿಸಬೇಕಿದೆ ಅನ್ನೋ ಅಭಿಪ್ರಾಯಗಳು ವ್ಯಕ್ತವಾಗ್ತಿದೆ. ಈಗಾಗಲೇ ಗೊತ್ತಿರುವಂತೆ ಭಾರತದ ಡಿಸೆಂಬರ್ ಹಣದುಬ್ಬರ ದರ ಶೇಕಡಾ ಐದು ಪಾಯಿಂಟ್ ಎರಡು ಎರಡಿದೆ. ಅಂದ್ರೆ ನಿವ್ವಳ ಹಣದ ಮೌಲ್ಯ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಕಡಿಮೆಯಾಗಿದೆ. ಇದಕ್ಕೆ ವ್ಯತಿರಿಕ್ತವಾಗಿ ಖಾಸಗಿ ಕಂಪನಿಗಳು ಮಧ್ಯಮ ಹಂತದ ಉದ್ಯೋಗಿಗಳ ವೇತನಕ್ಕಾಗಿ ಕಡಿಮೆ ಹಣವನ್ನ ಖರ್ಚು ಮಾಡ್ತಿರುವಾಗ ಸಿಇಒ ಥರದ ಉನ್ನತ ಮಟ್ಟದವರ ಸರಾಸರಿ ವೇತನವನ್ನ ಹೆಚ್ಚಿಸಿವೆ. ವಿವಿಧ ಮಾಧ್ಯಮ ವರದಿಗಳು ಹೇಳ್ತಿರೋ ಪ್ರಕಾರ ಕಳೆದ ಐದು ವರ್ಷಗಳಲ್ಲಿ IT ಕಂಪನಿಗಳ ಸಿಇಒಗಳ ವೇತನ ಶೇಕಡಾ ನೂರ ಅರವತ್ತರಷ್ಟು ಹೆಚ್ಚಾಗಿದೆ. ಒಟ್ಟಾರೆಯಾಗಿ ಭಾರತದ ಮಧ್ಯಮ ವರ್ಗದ ಕತೆ ಹೇಗಿದೆ ಅಂತಂದ್ರೆ ಅದು ಹೆಚ್ಚಿನ ತೆರಿಗೆಗಳನ್ನ ಪಾವತಿ ಮಾಡುತ್ತೆ, ಕಡಿಮೆ ಸಂಬಳ ಇದೆ. ಅದೇ ವೇಳೆ ಹೆಚ್ಚಿರುವ ನಿರುದ್ಯೋಗ ಮತ್ತು ಹೆಚ್ಚಿನ ಹಣದುಬ್ಬರದ ನಡುವೆ ಅದು ಹೈರಾಣಾಗಿ ಹೋಗಿದೆ. ಬರ್ಲಿರುವ ಬಜೆಟ್ ಆದ್ರೂ ಮಧ್ಯಮ ವರ್ಗಕ್ಕೆ ಸ್ವಲ್ಪ ಉಸಿರಾಡೋಕೆ ಅವಕಾಶವನ್ನ ಒದಗಿಸತ್ತಾ ಕಾದ್ ನೋಡ್ಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.